ಇಲ್ಲ ಕಾಕ, ದೇವಸ್ಥಾನದಾಗ ಇತಿಹಾಸ ರೀ ಕಾಕ.
ದೇವಸ್ಥಾನದ ಇತಿಹಾಸ ಇದು ಪೂರ್ವಿ ಕಾಲದ ದೇವಸ್ಥಾನ ರೀ.
ಹಾ ಹಾ
ನಾವು ಮುಗ ಗೊತ್ತಿಲ್ಲ, ನಮ್ಮ ಕೈ ಹಿರಿಯರಿಗೆ ಗೊತ್ತಿಲ್ಲ, ನಮ್ಮ ಕೈ ಹಿರಿಯರಿಗೆ ಗೊತ್ತಿಲ್ಲ ಯಾವ ಶತಮಾನದಾಗ ಆಗ್ಯದೋ ಪೂರ್ವಿ.
ಹ್ಮ್ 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 ಹ್ಮ್
ಹಾಂ, ಹಿರಿಯರು ಸೂರ್ಯಂದು ಉಗಾದಿ ಹಬ್ಬದ ದಿನ ಲಿಂಗದ ಮೇಲೆ ಬೀಳಂಗ ಮೊದಲು ಕಟ್ಟಿ ಹೋಗ್ಯಾರ.
ಹಾ ಹಾ
ಅದು ಉಗಾದಿ ಸಡ್ತಿನ ಮುಹೂರ್ತ ದಿವಸ ಲಿಂಗಕ್ಕೆ ಬಿಸಿಲು ಬೀಳ್ತದೆ.
ನೋಡಮ್ ಬರ್ರಲ್ಲ ಹಂಗೆ.
ಹಾಂ,
ಇದು ದ್ವಾರ ಏನು ಅವಾಗ ಮೊದಲಿಂದ ಹಂಗೆ?
ದ್ವಾರ ಎಲ್ಲ ಮೊದಲಿಂದ್ರಿ ಇದು.
ಹಾ ಹಾ ಹಾ
ಹಾಂ, ಎಲ್ಲ ಮೊದಲಿಂದ ಇದು. ಇದು ಈಗೇನು ನಮ್ಮ ಕೈ ಮ್ಯಾಲ ಅವು ಪಡ್ಸಾಲಿ ಆಗ್ಯಾವ ನೋಡ್ರಿ. ಈಗ ಈಗಿಂದ ಈಗ ಇದೆಲ್ಲ ಮಾಡ್ಸ್ಯಾರ.
ಹೊಸದು ಮಾಡ್ಸಿ.
ಮೊದಲು ಮುಷ್ಕಿ ಇತ್ತು, ಸುತ್ತ ಗ್ವಾಡಿತ್ತು, ಈಗೆಲ್ಲ
ಹ್ಮ್ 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 ಆ ಥರ ಐತ್ರಾ?
ಹಾಂ
ಅಂದ್ರೆ ಇದೆಲ್ಲ ಮತ್ತೆ ರಿನೋವೇಷನ್ ಮಾಡಿ ಮತ್ತೆ ಕಟ್ಟಿರೋದು ಮೇಲೆ.
ಹಾಂ ಇದು ಎಲ್ಲ ಮತ್ತೆ ಇದ್ರ ಮೇಲೆ ಚಂದ ಮಾಡ್ಸ್ಯಾರ.
ಹ್ಮ್ ಇಲ್ಲಿ ಮಾಲ್ಗಂಬ ರೀ ಎರಡು ಅದಾವಲ್ರಿ ಇಲ್ಲಿ, ಹೆಂಗಿದು? ಅಲ್ಲಿ ಬೇರೆ ಕಡೆ ಅಂತೂ ನೋಡ್ತೀನಿ ದೊಡ್ಡ ಇರ್ತಾವೆಲ್ಲ ಒಂದಿರ್ತದ.
ಇವು ಮಾಲ್ಗಂಬ ಅಂದ್ರೆ ಇವು ಈ ಥರ ಉಂಬ ಎಣ್ಣೆ ದೀಪ ಉರಿಯುವುದ್ರಿಂದ ಜಗತ್ತಿಗೆ ಶಾಂತಿ ಅನ್ನೋ ಉದ್ದೇಶ ಇಟ್ಕೊಂಡು ಮೊದಲನೇವರು.
ಹ್ಮ್ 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 ಹಾಂ ಹೌದು ಹೌದು.
ನಾವು ಸುಮ್ಮ ಅಂದಾಜು ಹೇಳತ್ತೀವಿ. ಇದು ಒಂದು ಇದು ಒಂದು ಉಂಬ ಎಣ್ಣೆ ದೀಪ ಎಲ್ಲಿ ಉರಿತದ ಅಲ್ಲಿ ಶಾಂತಿ ಇರ್ತದೆ ಅನ್ನೋ ಉದ್ದೇಶಕ್ಕಾಗಿ ಅಲ್ಲಿ ಒಂದು ಮಾಡ್ಯಾರ ಅಲ್ಲಿ.
ಹ್ಮ್ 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 ಹೌದು.
ಹಾಂ, ಅದು ಅವನ ಇದ್ರಿಗಿರ್ತಕ್ಕಂಥದ್ದು.
ಓಹೋ.
ಇದು ಮೀಸಲ ಹಿಡ್ದವರು ಬೇಡ್ಕೊಂಡವರು ಕಿಲೋದ್ಗಟ್ಲೆ ಎಣ್ಣೆ ಪಣ್ಣಿ ಜಾತ್ರೆ ಕಾರ್ತಿಕ ಮತ್ತು ಸಂಕ್ರಾಂತಿ ಶ್ರಾವಣ ಮಾಸ ಹಿಂಗೆ ಎಲ್ಲ ಟೈಮ್ದೊಳಗೆ ದೀಪ ಹಚ್ಕೋತಾರೆ.
ಹಾಂ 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 ಹೌದು ಹೌದು. ಹ್ಮ್ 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 ಇಲ್ಲಿ ಹೌದು ದೇವಸ್ಥಾನ ಹೋಗ್ರಿ.
ಹಾಂ ಹಾಂ, ಇಲ್ಲಿ ಎಷ್ಟನೇ ಶತಮಾನದೊಳಗೆ ಆಗ್ಯದ.
ಹ್ಮ್ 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 ಓ, ಶಾಸನ ಕಲ್ಲು ಐತಿ.
ಹಾಂ, ಈ ಅಲ್ಲಿ ಒಂದಿತ್ತು ಮುಚ್ಚದದು ಎಷ್ಟನೇ ಶತಮಾನದೊಳಗಾಯ್ತು.
ಹಾಂ ಹಾಂ ಹೌದಾ? ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಲ್ಲಿ ಏನದ ತೆಳಗ ಅನ್ನುವಂಥದ್ದು ಎಲ್ಲ ವಿಸ್ತಾರ ಅದ್ರೊಳಗೆ ಬರ್ದಾರ.
ಹ್ಮ್ ಹ್ಮ್ ಅಲ್ರ?
ಅದು ತಿಳಿಯಂಗಿಲ್ಲ, ನಮಗೆ ತಿಳಿಯಂಗಿಲ್ಲ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಮತ್ತು ತಿಳಿಸೋರು ತಿಳಿಯೋರಿಗೆ ತಿಳಿತದದು, ಅಂಥವ್ರು ಬೇಕು.
ಹೌದೌದು.
ಹ್ಞೂ
ಅಂದ್ರೆ ಇನ್ನೋರ್ಗೆ ಯಾರು ಬಂದು ಸ್ಟಡಿ ಮಾಡಿಲ್ಲ ಇಲ್ಲಿ?
ಹೇ ಹೇ ಸ್ಟಡಿ ಮಾಡಿಲ್ಲ, ಹೇ ಯಾರೂ ಬಂದಿಲ್ಲ, ನಮ್ಮ ತಿಳ್ಬಲ್ಕ್ ಬಂದಿಲ್ಲ.
ಯಾರು ಬಂದಿಲ್ಲ ಇಲ್ಲಿ? ಅಬ್ಬಾ.
ಮತ್ತು ಅದಕ್ಕೆ ಮೊದಲು ಮ ಬಂದಿದ್ರಂದ್ರೂ ನಮಗೆ ಗೊತ್ತು.
ಹೌದು ಹೌದು ಹೌದು.
ಹಾಂ, ಓಂ ನಮಃ ಶಿವಾಯ.
ಇವಾಗ ಏನದ ಹಳೆಯ ಕಾಲದಿತ್ತಲ್ಲ, ಸ್ವಲ್ಪ ಅದನ್ನ ರಿನೋವೇಷನ್ ಮಾಡಿ ಪ್ಲಾಸ್ಟರ್ ಮಾಡಿ ಹೊಸದು ಮಾಡಿ.
ಹಾಂ ಹಾಂ, ಹೊಸದು ಹೊಸದು.
ಇದು ಇದು ಏನದ ಆರನೇ ಶತಮಾನದೊಳಗ ಶಿಲಾದ ಋಷಿ ಮಕ್ಕಳು ಇವರು.
ನಂದಿ. ಹಾಂ ಹಾಂ. ಓಹೋ.
ಯಾರು? ನಂದಿ ಮತ್ತು ಅಚ್ಚಿ ಕಡೆ ಮುದಿಮಲ್ಲಪ್ಪ ಅಂತ ಹೇಳಿ.
ಹ್ಞೂ ಹ್ಞೂ. ಹೌದೌದು.
ಶಿಲಾದ ಋಷಿ ಅಂದ್ರ ನೂರು ವರ್ಷ ಗಟ್ಲೆ ಕಲ್ಲಿ ಕಲ್ಲು ತಿಕ್ಕಿ ಕಲ್ಲು ರಸ ಮಾಡಿ ಉಪ ಉಪವಾಸ ಕುಂತವ್ರವ್ರು.
ಹ್ಞೂ ಹ್ಞೂ ಹ್ಞೂ
ಪರಮಾತ್ಮ ಅಂದ್ರೆ ಮಲ್ಲಿಕಾರ್ಜುನ,
ಹ್ಞೂ. ಬಾಯ್.
ಹೌದಿಲ್ಲ?
ಹೌದು.
ಪರಮಾತ್ಮಗೆ ಇವರು ಶಿಲಾದ ಋಷಿ ಬೇಡ್ದ, ನನಗೆ ಎರಡು ಮಕ್ಕಳು ಕೊಡು ಅಂತ ಅಂದ ಬಳಕ ಇವ್ರು ಒಬ್ಬರು ನಂದಿ, ಒಬ್ಬ ಅಚ್ಚಿ ಕಡೆಗೆ ಮುದಿಮಲ್ಲಪ್ಪ ಅಂತೀವಿ, ಅಲ್ಲಿ ಶ್ರೀಶೈಲದೊಳಗೆ ಪರ್ವತೇಶ ಅಂತಾರ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಓ.
ಇದು ಒಂದು ಎಕ್ಸ್ಟ್ರಾ ಗುಡಿನೇ ಅದ ಅಲ್ಲಿ, ಪರ್ವತೇಶ ಅಂತೇಳಿ ಅಲ್ಲಿನೂ ಎಕ್ಸ್ಟ್ರಾ ಗುಡಿ ಅದ.
ಹ್ಞೂ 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 ಹ್ಞೂ.
ಇವರು ಹುಟ್ಟಿದ್ರು ನಂದಿ ಮತ್ತು ಪರ್ವತೇಶ.
ಓಹೋ. ಹ್ಞೂ ಹ್ಞೂ ಹ್ಞೂ
ಇವರು ಹುಟ್ಟಿದ ಬಳಿಕ ಇವ್ರು ಏನು ಬೇಡಿದ್ರು, ನಾ ನನ್ನ ಮ್ಯಾಲ ನೀ ಕುಂದಿರ್ಬೇಕು ಅದೊಂದೇ ಅಪೇಕ್ಷೆ ಅಂತ ಬೇಡಿದ್ರು ಇವರು ನಂದಿ.
ಹ್ಞೂ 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 ಹ್ಞೂ.
ಮ ನಂದಿನೇ ಅವನು ವಾಹನಲ್ಲ, ಮಲ್ಲಿಕಾರ್ಜುನ್ ಕುಂದ್ರೋದು, ನನ್ನ ಮ್ಯಾಲ ಕುಂದಿರ್ಬೇಕಂತ ಇವರು ಅಪೇಕ್ಷೆ ಮಾಡಿದ್ರು.
ಹೌದು ಹೌದು ಹೌದು. ಹ್ಞೂ
ಮಾಡಿದ ಬಳಿಕ ಮುಂದೆ ಇವರು ಆ ಪರ್ವತೇಶಗ ಇವರು ಅಲ್ಲಿ ಪರ್ವತದೊಳಗೆ ಅಲ್ಲಿ ಒಂದು ಲಿಂಗ ಅದ, ಪರ್ವತ ಲಿಂಗ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದು ಪರ್ವತಲಿಂಗ, ಇವು ನಂದಿ.
ಹ್ಞೂ ಹ್ಞೂ.
ಈ ನಮೂನ ಇದು ಹನ್ನೆರಡು ಜ್ಯೋತಿರ್ಲಿಂಗದ ಇತಿಹಾಸದೊಳಗೆ ಇದು ಸ್ವಲ್ಪ ಸ್ವಲ್ಪ ನಾವು ಓದ್ದೇವ.
ಹಾಂ ಹಾಂ. ಬರೋಬರ್.
ಆದ ಬಳಿಕ ಇದು ನಂಬರ್ ಒಂದು ಅಷ್ಟಾವರಣ ದೇವರ,
ಅಷ್ಟೊಂದು.
ನಂಬರ್ ಒಂದು ಶ್ರೀಶೈಲ ಮಲ್ಲಿಕಾರ್ಜುನ ಅಂತಂದ್ರೆ ಇದಕ್ಕೆ ಏನು ಬೇಕಾಗಿಲ್ಲ, ರೊಕ್ಕ ರೂಪಾಯಿ ಮತ್ತು ಅಂಥದ್ದು ಇಂಥದ್ದು ಏನೂ ಇಲ್ಲ, ಏನೂ ಬೇಕಾಗಿಲ್ಲ.
ಹೌದು. ಹ್ಞೂ ಹ್ಞೂ. ಹೌದು ಹೌದು.
ಅಷ್ಟಾವರಣ ಎಷ್ಟು ನೀ ಅವರಿಗೆ ಅಷ್ಟಾವರಣದಿಂದ ಒಳಗೆ ಬರ್ತೀವಿ, ಅದೇ ಒಂದು ನಿನಗೆ ಯೋಗ್ಯ.
ಹ್ಞೂ ಹ್ಞೂ. ಓ ಹೋ ಹೋ.
ಉಳ್ಕಿದ್ದೆ ನಮ್ಮ ಊರಿಂದು.
ಹೌದು ಹೌದು ಹೌದು
ಆದರೂ ನಾವು ಊರವನು ಊರಿನ ಹಿರಿಯರು ಇದ್ರ ಮ್ಯಾಲ ಭಾಳ ನೆದರ ಇಟ್ಕೊಂಡು ಹೊಂಟ್ರ.
ಹೌದು. ಹ್ಞೂ ಹ್ಞೂ.
ಹೊಟ್ಟು ಅವು ಈ ನಾವು ಊರಿನವ್ರಿಗಿಂತಲೂ ಪೂಜಾರಿಗಳು ಬಹಳ ಹೇಳ್ಕೊಳ್ಳುವಂಥ ವ್ಯವಸ್ಥೆ ಇಟ್ರು.
ಓ ಹೋ.
ಮೊದಲ ಇವು ಸಿದ್ಧಲಿಂಗನ ಅಪ್ಪ ಇದ್ದನ್ರಿ, ಈಗ ಸಿದ್ಧ ಸಿದ್ಧಲಿಂಗ ಅಂತೇಳಿ ಮಾಡ್ತಾನ.
ಹ್ಞೂ ಹ್ಞೂ. ಹೌದು ಹೌದು.
ಇವ್ರ ಅಪ್ಪ ಇದ್ದ.
ಹ್ಞೂ ಹ್ಞೂ ಹ್ಞೂ.
ಏನೇ ತಮ್ಮ ಪ್ರಪಂಚಕ್ಕೆ ಕುಂದು ಕೊರತೆ ಬಂದ್ರು ಗುಡಿಗೇನು ಅವ್ರು ಅವ್ರು ಸೌಡು ಮಾಡಿಲ್ಲ.
ಓ.
ಮೂರು ಟೈಮ್ ತ್ರಿಕಾಲ್ ಪೂಜೆ ಆಗ್ತದೆ ರೀ.
ತ್ರಿಕಾಲ ಪೂಜೆ ಅದ.
ಹಾಂ, ತ್ರಿಕಾಲ್ ಪೂಜೆ ಅದ ಇದು, ತ್ರಿಕಾಲ್ ಪೂಜೆ ಆಗ್ತದ.
ಹ್ಞೂ ಹ್ಞೂ ಹ್ಞೂ
ಶ್ರಾವಣ ಮಾಸದೊಳಗೆ ಕಾಯಂ ನಂದ ದೀಪ ಇಡ್ತಾರ.
ಹ್ಞೂ ಹ್ಞೂ
ಹಗಲ ರಾತ್ರಿ ಏಕಟ್ಟು ದೀಪ ಇಲ್ಲಿ ಆಯಿತು. ನಾವು ಒಂದು ತಿಂಗಳ ದಿನ ಕಾಯಂ ಸರಿಯಾಗಿ ಬಂದು ಭಜನೆ ಮಾಡ್ತೀವಿ, ಪತ್ರಿ ಹಾಕ್ತೀವಿ ದಿವಸ ಈ ಬಸವಣ್ಣಗ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಶ್ರಾವಣ ಮಾಸ ಮುಕ್ತಾಯ ದಿನ ಒಂದು ಕ್ವಿಂಟಲ್ ಸಜ್ಜಕ್ಕೆ ಮಾಡಿ ಎಲ್ಲ ಊರು ಊಟ ಮುಗಿಸಿಬಿಡ್ತೀವಿ.
ಹ್ಞೂ ಹ್ಞೂ. ಇದು ದೇವಸ್ಥಾನ ಕಟ್ಸಿದ್ದು ಯಾರು ಗೊತ್ತೇನು ದೇವಸ್ಥಾನ ಕಟ್ಟಿಸಿದ್ದು ಯಾರು ಗೊತ್ತು ನಿಮ್ಗೆ?
ಹ್ಮ್ ಕಟ್ಟಿದ್ದು ಭಾಳ ದಿವಸದ ಕಾಲದ ಮಾತ್ರ ಅದು.
ಹ್ಮ್ ಹ್ಮ್.
ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲಾರ್ದು ಸುಳ್ಳು ಮಾಹಿತಿ ಕೊಡಬಾರ್ದು.
ಹೌದು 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 ಹೌದು.
ಭಾಳ ದಿವಸ ಹ್ಞೂ ಶತಮಾನ ಏನು ನಮಗೇನು ಗೊತ್ತಿಲ್ಲ.
ಹ್ಮ್ ಹ್ಮ್. ಅಲ್ಲಿ ದೇವಸ್ಥಾನದ ಅದೇ ಎರಡು ಸೇಮ್ ಅವರೆಲ್ಲ ಕಟ್ಟಿದ್ದು, ಹಂಡೆ ಗುರುಗಳು ಅಂತ ಹೇಳಿದ್ರು ಅಲ್ಲಿ.
ಆ ಇಲ್ಲಿ ಇದ್ದೀರ ಅಂತ ಅಂತಿದ್ರಿ, ಇದು ಹಂಡೆ ಗುರುಬ್ರ ಊರ ಅಂತ ಅಂತಿದ್ರು.
ಹಾ, ಇಲ್ಲಿ ಇತ್ತು. ಹಾ ಹಾ. ಅಂತಿದ್ರು ಮೊದಲು.
ನಾವು ಬರೇ ವಾಡಿಕೆ ಒಳಗೆ ಏನು.
ವಾಡಿಕೆ.
ತಮ್ಮ ಮನೆ ಪ್ರಪಂಚದಕ್ಕಿಂತಲೂ ಇದಕ್ಕೆ ಹೆಚ್ಚಿನ ಒತ್ತು ಕೊಡೋರು ಇವರು.
ಓಹೋ ಹೋ.
ಹಾಂ, ಯಾರಾದರೂ ಒಳಗೆ ದಾಂಧಲಿ ಮಾಡಿದ್ರೆ ಮತ್ತು ಮೂರು ಟೈಮ್ ಪೂಜೆಗೆ ಏನಾದ್ರೂ ಅನನುಕೂಲತೆ ಇದ್ರೆ ಅದನ್ನು ಶುದ್ಧ ಮಾಡ್ಕೊಳ್ತನೋ ಪೂಜೆ ಮಾಡಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಸೋಮವಾರ ಯಾವ ಪೂಜೆ, ಮಂಗಳವಾರ ಯಾವ ಪೂಜೆ, ಹುಣ್ಣಿಮೆ ದಿನ ಯಾವುದು, ಅಮಾವಾಸ್ಯೆ ದಿನ ಯಾವುದು, ಯಾವ ಅಮಾವಾಸ್ಯೆ, ಮತ್ತು ಶ್ರಾವಣ ಮಾಸದೊಳಗೆ ಮ್ಯಾಲ ಚ ಇದು ಕಟ್ತಾರ್ರಿ, ಅದು ದಾರಪಾತ್ರೆ ಅಂತೇಳಿ.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಯಾವಾಗ ಅಂದ್ರೆ ಉಗಾದಿ ಹಬ್ಬದಿಂದ ದಾರಪಾತ್ರೆ ಮಾರ್ಚ್ ಏಳರಿಂದ ದಾರಪಾತ್ರೆ ಅಂತ ಕಟ್ತಾರೆ.
ಹೌದು. ಮಹಾಶಿವರಾತ್ರಿ. ಹ್ಮ್ ಹ್ಮ್. ಓಹೋ.
ಅಂದ್ರೆ ಮ ಲಿಂಗದ ಮ್ಯಾಲ ಹನಿ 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 ಖಾಯಂ ನೀರು.
ಹೌದೌದು. ಹ್ಮ್ ಹ್ಮ್ ಹ್ಮ್.
ಹಾಂ, ಮತ್ತು ಎಂಥ ತಣ್ಣನ ಗಾಳಿ ಆ ಪುಣ್ಯಕ್ಷೇತ್ರ ಅಂತೇಳಿ ಅಲ್ಲಿ ಶ್ರೀಶೈಲದೊಳಗೆ ಪದನಿ ಮಾಡ್ಯಾರ್ರಿ ಅವರು.
ಹೌದೌದು.
ಮತ್ತು ಶ್ರೀಶೈಲ ವರ್ಣ ಮಾಡುವಂಥ ಜಾಗಕ್ಕೆ ಅವರು ವಾಸ ಮಾಡ್ಯಾರ, ಮಲ್ಲಿಕಾರ್ಜುನ ವಾಸ ಮಾಡಿದ್ದು.
ಹೌದು ಹೌದೌದು.
ಹ್ಞೂ.
ಇದು ಎರಡು.